ಚಾವಡಿ ಪನ್ಪುನಂಚಿತ್ತಿನ ಸಿನಿಮಾ ಇನಿ ಉದಿಪನದ ಮುಖಾಂತರ ಸುರೂತ ಪ್ರದರ್ಶನ ಪ್ರಾರಂಭ. ಎನ್ನ ಭಾರಿ ನಿಕಟ ಸಂಬಂಧಿ ಆಯಿನಂಚಿತ್ತಿನ ನಿತಿನ್ ರೈನ ರಡ್ನೇ ಸಿನಿಮಾ ಒಂದು. ಜಗದೀಶ್ ಅಮೀನ್ ನಿರ್ಮಾಣದ, ನಿತಿನ್ ರೈ ನಿರ್ಮಾ ನಿರ್ದೇಶನದ ಈ ಸಿನಿಮಾ ನಮ್ಮ ತುಳುನಾಡದ ಪರಂಪರೆದ ಆರಾಧನೆದ ಪ್ರತೀಕವಾಯಿನಂಚಿತ್ತಿನ ದೈವಾರಾಧನೆಯನ್ನು ಪ್ರತಿಬಿಂಬಿಸುವಂಚಿತ್ತಿನ ಒಂದು ಸಿನಿಮಾ. ತುಳು ಭಾಷೆ ಸುಮಾರು ಸಿನಿಮಾಗಳು ಬೇತೆ ಬೇತೆ ರೀತಿಯ ಬೈದನು. ಅಂಡ ಧರ್ಮಾಚರಣೆ, ದೈವಾರಾಧನೆ ಈ ಪರಂಪರೆಯನ್ನು ಒರಿಪೋಡು ಪನ್ಪುನಂಚಿತ್ತನ, ಈ ಪರಂಪರೆಯನ್ನು ತೆರಿಪೋಡು ಪನ್ಪುನಂಚಿತ್ತನ ಆಶಯ ಈ ಸಿನಿಮಾ ಒಂದು ಎಡ್ಡೆ ಸಂದೇಶನ ಕೊರ್ಪುಣ ಪನ್ಪುನಂಚಿತ್ತನ ವಿಶ್ವಾಸವನ್ನ. ಎಂಚಾಗಲ ಸುರುತ ಸಿನಿಮಾ ಎಡ್ಡೆಪ್ಪುಡು ಪೋತುಂಡು, ಅವೇ ರೀತಿ ಎಡ್ಡೆಪ್ಪುಡು ಜನಮನ್ನಣೆ ಈ ಸಿನಿಮಾ ಪಡೆವಡು ನನಗೆ ಶುಭ ಹಾರೈಸುವುದು.
ಒಂದು ಒಳ್ಳೆಯ ಸಿನಿಮಾ ನೋಡಿ ಬಂದ ಒಂದು ಅದ್ಭುತವಾದ ಎರಡು ಗಂಟೆ ಜರ್ನಿ, ಖುಷಿಯಾಯಿತು. ಇದೇ ರೀತಿ ಇನ್ನೂ ಕೂಡ ಮುಂದುವರಿದ ಭಾಗ ಏನು ಇರ್ಬೋದು ಅಥವಾ ಇನ್ನೂ ಬರುವಂಥ ತುಳು ಸಿನಿಮಾಗಳು ಇನ್ ಇದಕ್ಕಿಂತಲೂ ಅದ್ಭುತ ಬರುತ್ತೆ ಅಂತ ನನ್ನ ಅನಿಸಿಕೆ. ಮೆಚೂರ್ಡ್ ಆಗ್ತಾ ಇದೆ ತುಳು ಇಂಡಸ್ಟ್ರಿ.
ಬಾರಿ ಎಡ್ಡೆ ಆತುಂಡು. ಮಾತ ಕಲಾವಿದೆರ್ಲ ಬಾರಿ ಎಡ್ಡೆ ಮಲ್ದೆರ್. ಬೊಕ ಒಂಜಿ ನೆನಪು ಒರಿಯುನಂಚಿನ ಒಂಜಿ ತುಳು ಚಿತ್ರ.
dharma chavadi ಪನ್ಪಿನ ಪಿಕ್ಚರ್ ಬಾರಿ ಎಡ್ಡೆ ಆತುಂಡು. ಪೂರಾ ಕಲಾವಿದರು ಎಡ್ಡೆ ಆ್ಯಕ್ಟಿಂಗ್ ಮಂತೇರು. ಬಾರಿ ಒಂಜಿ ಶೋಕದ ಪಿಕ್ಚರ್ ಒಂದು ನೂರು ದಿನ ನಡಪು ಬಂದ.
ಸೂಪರ್ ಆಗಿದೆ, ಒಳ್ಳೆ ತುಂಬ ಖುಷಿಯಾಗಿದೆ. ಪ್ರತಿಯೊಬ್ಬರ ಆ್ಯಕ್ಟಿಂಗ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಆದರೆ ರಮೆ ramesh rai kukkuvalli ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹಾಗೆ ದರ್ಶನ್, ಸುಭಾಷ್, ತುಂಬ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್. ಅದರಲ್ಲಿ ಇನ್ನೊಂದು ವಿಶೇಷ ಅಂದರೆ ಈ ಮಣಿಚಿತ್ರತಾಳದಲ್ಲಿ ಶೋಭನ್ ಆ್ಯಕ್ಟ್ ಮಾಡಿದ ಒಂದು ನಾಗವಳ್ಳಿಯ ರೋಲ್ ಉಂಟಲ್ಲ, ಅದನ್ನು ನೆನಪು ಅದಕ್ಕಿಂತಲೂ ಮೇಲೆ ಒಂದು ಹೆಜ್ಜೆ ಮೇಲೆ ಒಂದಿದೆ, ಸೂಪರಾಗಿ.
DHARMA CHAVADI ಸಿನಿಮಾ ತುಯ್ಯ ಬಾರಿ ಶೋಕ್ ಬೈದಿನ ಸಿನಿಮಾ, ಟ್ರೆಡಿಷನಲ್ ಮೂವಿ. ಹೊಸ ಕಲಾವಿದರು ಮಸ್ತ್ ತುಳು ಚಿತ್ರರಂಗ ಪರಿಚಯ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಸ್ತ್ ಸೂಪರ್ ಇತ್ತನು. ನಿತಿನ್ ರೈ kukkuvalli ಬೊಕ್ಕರ ಗೆಂದಿಯರ್ ಪೂರೆಲ್ಲ ಸಿನಿಮಾ ತುಳು.
ಖಂಡಿತ dharma chavadi ಒಂಜಿ dharma daiva ತೂಯಿನಂಚಿನ ಆಡಿಯನ್ಸ್ಗೆ ಬಾರಿ ಕೈತಲಾಪುನಂಚಿನ ಸಿನಿಮಾ ಅಂತ ದಾಯೆ ಅವೇ ಪ್ಯಾಟರ್ನ್ ಇತ್ತಿನಲ್ಲ ಒಂಜಿ ಹೊಸ ರೀತಿಯ ಕಥೆನ್ ಪಂಡ್ರೆ ಪ್ರಯತ್ನ ಬೈತಾರೆ. Especially performance wise Ramesh Rai Kukkuvalli, so ಅರ್ನ ಅಭಿನಯದ ಬಗ್ಗೆ ನಂಗೆ ಡೆಫಿನೆಟ್ಲಿ ಗೊತ್ತುಂಡು. ಐನ್ ಕೂಡ ಅವರ ಪ್ರೂವ್ ಮಲ್ದೇರು. ಐತೊಟ್ಟುಗು ನಾಗವಲ್ಲಿನ ಪಾತ್ರ ಪಾಡ್ನಂಚಿನ ಆಕ್ಟ್ರೆಸ್ ಆದಲ್ಲೇರು. ಸೊ ಆರ್ಲ ಬಾರಿ ಅದ್ಭುತ ಅಭಿನಯ ಮಲ್ದೇರು. ಒಂಜಿ ಎಡ್ಡೆ ಪ್ರಯತ್ನ ನನಾತ ಜನಕ್ಕೆ ಮುಟ್ಟುಲೆಕ್ಕ ಆವಡ್ ಎಡ್ಡೆ ಆವಡ್.
ಎಡ್ಡೆ ಆತುಂಡು ರಮೇಶ್ ಅಣ್ಣನ ಒಂಜಿ ಅಣ್ಣನ ಅಣ್ಣನ ಉಪ್ಪೊಡು ಮನ್ಪುನ ಒಂಜಿ ಎಡ್ಡೆ ಮೆಸೇಜ್ ಉಂಡು. ಎಡ್ಡೆ ಆತುಂಡು, ತೂವೊಲಿ ಮಾತೆರ್ಲ ಮಾತೆರ್ಲ ತೂವೊಡು. ಒಂಜಿ ಎಡ್ಡೆ ಮೆಸೇಜ್ ಉಂಡು, ತೂಲೆ ಮಾತ.
ಮಾತ ಪೊಸಬೆರ್ ಎಡ್ಡೆ ಆ್ಯಕ್ಟ್ ಮಲ್ತೆರ್, ಎಡ್ಡೆ ಕಾನ್ಸೆಪ್ಟ್. ಬೊಕ ನಿತಿನ್ ಎನ್ನ ಆ್ಯಕ್ಚುಲಿ ಎನ್ನ ಸ್ಟೂಡೆಂಟ್, ಆದರ್ಶ ಫಿಲ್ಮ್ ಎನ್ನ ಸ್ಟೂಡೆಂಟ್. ಎಡ್ಡೆ ಎಡ್ಡೆ ಎಫರ್ಟ್ ಮಲ್ತೆರ್. ಮಾತ ಆರ್ಟಿಸ್ಟ್ ಪೊಸಬೆರ್ ಪೂರ ಎಡ್ಡೆ ಆ್ಯಕ್ಟ್ ಮಲ್ತೆರ್.
ಚಾವಡಿ ಮೂವಿ ತೂದು ಬತ್ತೆ. ಬಾಸ್ ಈ ಪೊರ್ಲುದ ಮೂವಿ, ಕ್ಲೈಮ್ಯಾಕ್ಸ್ ಅಂತೂ ಮಸ್ತ್ ಟ್ವಿಸ್ಟ್ ಉಂಡು.
ಎಸ್, ನಿಜವಾದ್ಲ ಮಸ್ತ್ ಖುಷಿ ಆಂಡ್ ಸಿನಿಮಾದ ಸುರುಕಾದ್ ಬರೋಣ. ನಾನು ಎನ್ನ ದೋಸ್ತಿ ನೆಟ್ ಒಂಜಿ ಬಾರಿ ಪೊರ್ಲುಡು ಒಂಜಿ ಮುಖ್ಯ ಪಾತ್ರಡ್ ಮಂದೆ ಅವೊಂಜಿ ಮಸ್ತ್ ಖುಷಿ. ಆಯನೊಂಜಿ ಬೆಳ್ಳಿ ಪರದೆ ತೋಡುನು ಬಾರಿ ಆಸೆ ಇತ್ತುಂಡು. ಕೂಡ ಫಸ್ಟ್ ಹಾಫ್ ಹಿಡ್ದಲ ಸೆಕೆಂಡ್ ಹಾಫ್ ಮಸ್ತ್ ಒಂಜಿ ಉಂಡು. ದಯಮಂತದ ಮಾತೆರ್ಲ ಚಿತ್ರಮಂದಿರಗ್ ಬತ್ತದು ಸಿನಿಮಾನ್ ತೋಡುದು ಮಾತೆರ್ಡಲ ವಿನಂತಿ.
ಮಸ್ತ್ ಶೋಕ್, ಮಸ್ತ್ ಶೋಕ್ ಅದು. ಮಾತೆನ ಆಕ್ಟಿಂಗ್ ಎಡ್ಡೆ ಆದುಂಡು. ಆ ಶೋಕ್ ಆಂಡ್ ಮಸ್ತ್. ಇಂಚನೆ ಎಡ್ಡೆ ಒಂದು ನನಲ ಎಡ್ಡೆ ಎಡ್ಡೆ ಆವಡಂದ್.
ಸೂಪರ್, ಸೂಪರ್, ಬಾರಿ ಸೂಪರ್. ಮಾತನಾಕ್ಲಿ ಸೂಪರ್ ಆತಂದ್ರೆ ಇಂಚಿನ ಹಂಡ್ರೆಡ್ ಡೇಸ್ ಬಲ್ಪೊಡು ಮಾರ್ಚ್. ದೇವಡ.